ಕಾರ್ಬನ್ ಸಂಯುಕ್ತಗಳ ಅನುಸೂತ್ರ ಮತ್ತು ರಚನಾ ಸೂತ್ರಗಳನ್ನು ಈ ಒಂದು ವಿಡಿಯೋದಲ್ಲಿ ನಾವು ಅಧ್ಯಯನವನ್ನು ಮಾಡೋಣ. ಕಾರ್ಬನ್ ಸಂಯುಕ್ತಗಳ ರಚನಾ ಸೂತ್ರ ಮತ್ತು ಅನುಸೂತ್ರ. ಮೊದಲನೇದಾಗಿ ಮೀಥೇನ್. ಮೀಥೇನ್ನ ಅನುಸೂತ್ರ ಸಿ ಎಚ್ ಫೋರ್, ಅಂದರೆ ಕಾರ್ಬನ್ ಒಂದು, ಹೈಡ್ರೋಜನ್ ನಾಲ್ಕು, ಒಂದು ಕಾರ್ಬನ್ ನಾಲ್ಕು ಹೈಡ್ರೋಜನ್. ಇದು ಮೀಥೇನ್ನ ರಚನಾ ಸೂತ್ರ. ಪ್ರಶ್ನೆಯನ್ನು ಕೇಳ್ತಾರೆ, ಮೀಥೇನ್ನ ಅನುಸೂತ್ರ ಮತ್ತು ರಚನಾ ಸೂತ್ರವನ್ನು ಬರೆಯಿರಿ ಅಂತ ಕೇಳ್ತಾರೆ. ಆವಾಗ ಮೀಥೇನ್ ಅನುಸೂತ್ರ ಈ ರೀತಿ ಬರಿಬೇಕು. ಅಥವಾ ಕಾರ್ಬನ್ ಸಂಯುಕ್ತಗಳ ಮೊದಲನೇ ಸದಸ್ಯನ ಅನುಸೂತ್ರ ಮತ್ತು ರಚನಾ ಸೂತ್ರವನ್ನು ಬರೀರಿ ಅಂದಾಗ ಮೀಥೇನ್ ಬರಿಬೇಕು. ಇನ್ನು ಎರಡನೇದು ಈಥೇನ್. ಈಥೇನ್ ಅಂದಾಗ ಕಾರ್ಬನ್ ಎರಡು, ಕಾರ್ಬನ್ ಎರಡು ಹೈಡ್ ಹೈಡ್ರೋಜನ್ ಆರು, C N H two N plus two. Carbon ಎರಡನ್ನು ಹಾಕಬೇಕು, ಎನ್ is equal to ಎರಡನ್ನು ಹಾಕಿದಾಗ C two H six ethane ಅನುಸೂತ್ರ. ಅದರ ರಚನಾ ವಿನ್ಯಾಸ ಈ ರೀತಿ ಇದೆ ನೋಡಿ, ಎರಡು ಕಾರ್ಬನ್ ಮತ್ತು ಆರು ಹೈಡ್ರೋಜನ್. ಇನ್ನು ಮುಂದಾಗಿ ಬರುವುದು ಪ್ರೋಪೆ ಪ್ರೋಪೇನ್. ಪ್ರೋಪೇನ್ ಅಂದರೆ C three H eight, N is equal to three ಹಾಕಿದಾಗ ಪ್ರೋಪೇನ್, ಮೂರು ಕಾರ್ಬನ್ ಮತ್ತು ಎಂಟು ಹೈಡ್ರೋಜನ್ಗಳು. ಇನ್ನು ನೆಕ್ಸ್ಟ್ ಬರುವುದು ಬ್ಯೂಟೇನ್. ಬ್ಯೂಟೇನ್ ಅಂದರೆ C four H ten, C four carbon ನಾಲ್ಕು ಹೈಡ್ರೋಜನ್ ಹತ್ತು, C four H ten. Next ಬರುವುದು pentane, C five H twelve, ಅಂದರೆ ಕಾರ್ಬನ್ ಐದು ಅಣುಗಳನ್ನು ಹೊಂದಿರುತ್ತದೆ, ಐದು ಕಾರ್ಬನ್ ಮತ್ತು ಹನ್ನೆರಡು ಹೈಡ್ರೋಜನ್ಗಳು. ಹೆಕ್ಸೇನ್ ಅಂದಾಗ ಸಿ ಸಿಕ್ಸ್ ಎಚ್ ಫೋರ್ಟೀನ್, ಆರು ಕಾರ್ಬನ್ ಹದಿನಾಲ್ಕು ಹೈಡ್ರೋಜನ್. ಅದೇ ರೀತಿ ಈಥೀನ್ ಒಂದು ಕೊಟ್ಟಾರಲ್ಲಿ ಏಳು ನಂಬರ್ ನೋಡಿ. ಈಥೀನ್ ಅಂದಾಗ ಸಿ ಟು ಎಚ್ ಫೋರ್, ಇಲ್ಲಿ ಅದರ ಸಾಮಾನ್ಯ ಅನುಸೂತ್ರ C N H two N ಆಗುತ್ತೆ, ಅದಕ್ಕಾಗಿ ಸೂತ್ರ ಸಿ ಟು ಎಚ್ ಫೋರ್. ಇಲ್ಲಿ ನೋಡ್ರಿ, ಕಾರ್ಬನ್ ಕಾರ್ಬನ್ ನಡುವೆ ದ್ವಿಬಂಧ ಇದೆ, ನಾಲ್ಕು ಹೈಡ್ರೋಜನ್. ಆಮೇಲೆ ಪ್ರೋಪೀನ್. ಪ್ರೋಪೀನ್ ಅಂದಾಗ C three H six, butane C four H eight. ಇದು ಕಾರ್ಬನ್ ಸಂಯುಕ್ತಗಳ ಅನುಸೂತ್ರ ಮತ್ತು ರಚನಾ ವಿನ್ಯಾಸ. ಯಾವುದಾದ್ರೂ ಒಂದು annual S S L C ಪರೀಕ್ಷೆಯಲ್ಲಿ ಒಂದನ್ನು ಎರಡು ಮಾರ್ಕ್ಸಿಗೆ ಕೇಳ್ತಾರೆ. Ethane, methane, propane, butane, pentane, hexane. Very important ಇದು ಅನುಸೂತ್ರ ಮತ್ತು ರಚನಾ ಸೂತ್ರ.